ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಮೊನ್ನೆ ಶನಿವಾರ ಮತ್ತು ಮೊನ್ನೆ ಮಂಗಳವಾರ ನಾನು ಕೂಡ ಸುಮಾರು ಹೋತ್ ಮರಿಗಳನ್ನ ಕಳಿಸ್ಕೊಡ್ತಿದ್ದೀನಿ. ಇತ್ತೀಚೆಗೆ ಹೋತ್ ಮರಿಗಳನ್ನ ತಗೊಳ್ಳೋರ ಸಂಖ್ಯೆ ನನ್ನ ಕಡೆಯಲ್ಲಿ ತುಂಬಾ ಜಾಸ್ತಿ ಆಗಿದೆ. ಸೊ ಇಲ್ಲಿ ನೋಡ್ತಿರ್ಬೋದು, ಸೊ ಕಲರ್ ಮಿಕ್ಸಡ್ ಇರೋ ಇರೋ ಮರಿಗಳನ್ನ ತಮಿಳ್ನಾಡು ಗಾಡಿಗೆ ಲೋಡ್ ಮಾಡ್ತಿರೋ ಈ ವಿಡಿಯೋಗಳನ್ನ ನೀವು ಗಮನಿಸ್ತಾ ಇರ್ಬೋದು ಅಂದ್ಕೋತೀನಿ. ಸೊ ಇದು ಲೋಡ್ ಮಾಡ್ತಿರುವಂಥ ದೃಶ್ಯ. ಸೊ ಇದು ಅಮೀನಗಡ ಸಂತೆಯ ಮೊನ್ನೆ ವಾರದ ದೃಶ್ಯಾವಳಿಗಳು ಇದೆಲ್ಲ ನೀವು ನೋಡ್ತಾ ಇರೋದು. ಸೊ ಮೊನ್ನೆ ದಿನ ಚೆನ್ನೈ ಅಂದರೆ ತಮಿಳ್ನಾಡಿಗೆ ಕೆಲವೊಂದು ಮರಿಗಳನ್ನ ಕಳಿಸ್ಕೊಡ್ಬೇಕಿತ್ತು. ಸೊ ಈ ಕಡೆ ಎಲ್ಲ ತುಂಬಾ ನಮ್ಮ ಅಮೀನಗಡ ಕಡೆ ಸಿಗುವಂಥ ಈ ಥರ ಬ್ಲ್ಯಾಕ್ ಕಪ್ಪು ಮೇಕೆಗಳಿಗೆ ಮತ್ತು ಹೋತಕ್ಕೆ ಸಿಕ್ಕಾಪಟ್ಟೆ ಡಿಮ್ಯಾಂಡಲ್ಲೇ. ಸೊ ನೋಡ್ಬೋದು, ನಾನು ಮೊನ್ನೆ ದಿನ ಆ ಹುಳಿಯಾರ ಹತ್ರ ಬರುವ ಗೋಪಾಲ್ಪುರಕ್ಕೆ ನನ್ನ ಫ್ರೆಂಡು ಜೀವನ್ ಮತ್ತು ದರ್ಶನ ನನಗೆ ಮರಿಗಳನ್ನ ಕಳಿಸ್ಕೊಟ್ಟೆ. ಒಂದು ಹೋತ್ ಮರಿ ಅಂತ ನಿಮಗೆ ನಾನೊಂದು ವಿಡಿಯೋ ಕೂಡ ಹಾಕಿದ್ದೆ ರೀಸೆಂಟಾಗಿ. ಸೊ ಆ ಮರಿನ ಇದೇ ಗಾಡಿಯಲ್ಲೇ ನಾನು ಬಂದು ತಗೊಂಡು ಕಟ್ಟಿ ಹಾಕಿದ್ದನ್ನು ನೀವು ನೋಡ್ಬೋದು, ಗಮನಿಸ್ಬೋದು. ಸೊ ಎರಡು ಮ ಎರಡು ಕಡೆ ಗಾಡಿಗೆ ಅಂದರೆ ತಮಿಳ್ನಾಡು ಗಾಡಿಗೆ ನಾನು ಈ ಥರ ಮರಿಗಳನ್ನ ಕಳಿಸ್ಕೊಡ್ತೀನಿ. ಈ ಕಡೆ ಸ್ವಲ್ಪ ಜಾಸ್ತಿ ಟಗರು ಮರಿಗಿಂತ ಈ ಥರ ಮಿಂಚಿರುವಂಥ ಮರಿಗಳು, ಕಪ್ಪು ಮೇಕೆ ಮರಿಗಳೇ ತುಂಬಾ ಬೇಡಿಕೆ ಅದು. ಸೊ ಹಾಗಾಗಿ ಅವರು ನಮ್ಮ ಕಡೆ ತೊಗೊಂಡೋಗಿ ಅಲ್ಲಿ ಸಂತೆಯಲ್ಲಿ ಮಾರ್ತಾರೆ. ಸೊ ಈ ಥರ ಮರಿಗಳನ್ನ ನಾನು ಮೊನ್ನೆ ವಾರ ಅಮೀನಗಡ ಸಂತೆಯಿಂದ ಹೋತ್ ಮರಿಗಳನ್ನ ಚೆನ್ನೈ ಕಡೆ ಅಂದರೆ ತಮಿಳ್ನಾಡು ಗಾಡಿ ಕಡೆಗೆ ಹಾಕಿ ಕೆಲವೊಂದು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು, ಇಲ್ಲೊಂದು ಹನ್ನೊಂದು ಮರಿಗಳಿದೆ. ಸೊ ಒಂದು ಮೂರು ತಿಂಗಳ ಒಳಗೆ ಮೂರು ತಿಂಗಳಿರುವಂಥ ಮರಿಗಳು, ಎಲ್ಲ ಕಲರ್ ಮಿಕ್ಸೆಡ್ ಇರೋ ಮರಿಗಳನ್ನ ಈ ಮರಿಗಳನ್ನ ಮೊನ್ನೆ ಮಂಗಳವಾರ ಕನಕಪುರಕ್ಕೆ ಈ ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಸೊ ತುಂಬಾ ಸಣ್ಣ ಮರಿಗಳು, ಒಂದು ಮೂರು ತಿಂಗಳ ಒಳಗಿನ ಮರಿಗಳು, ಮೂರು ತಿಂಗಳ ಮರಿಗಳು, ಹೆಚ್ಚು ಕಡಿಮೆ ಮರಿಗಳು, ಇದರೆಲ್ಲ ಬೋಡ ಇರೋ ಮರಿಗಳನ್ನ ಕಳಿಸ್ಕೊಡ್ಬೇಕು ಮತ್ತು ಕಲರ್ ಮಿಕ್ಸೆಡ್ ಇರೋ ಮರಿಗಳನ್ನ ಕಳಿಸ್ಕೊಡ್ಬೇಕು ಅಂತ ಮಾತಾಗಿತ್ತು. ಆ ಕಾರಣಕ್ಕೆ ಈ ಥರ ಸಣ್ಣ ಮರಿಗಳನ್ನ ಸಾಕೋದಕ್ಕೋಸ್ಕರ ಅಮೀನಗಡ ಸಂತೆಯಿಂದ ಒಂದು ಲೋಡ್ ಕಳಿಸ್ಕೊಟ್ರೆ, ಕೇರೂರು ಸಂತೆಯಿಂದ ಮತ್ತೊಂದು ಲೋಡನ್ನು ನಾನು ಮೊನ್ನೆ ಕಳಿಸ್ಕೊಟ್ಟಿದ್ದೇನೆ. ಸೊ ನಾಳೆ ದಿನ ಕೂಡ ಮತ್ತೆ ಶನಿವಾರ ಇರೋ ಕಾರಣಕ್ಕೆ ನನ್ನ ಕಡೆಯಿಂದ ಟಗರು ಮರಿಗಿಂತ ಹೋತ್ ಮರಿಗಳು ಕೂಡ ನಾಳೆ ದಿನ ಅಮೀನಗಡ ಸಂತೆಯಿಂದ ಲೋಡ್ ಆಗೋದಿದೆ. ನಿಮಗೂ ಕೂಡ ಈ ಥರ ಅಮೀನಗಡ ಸಂತೆಯಿಂದ ಬೆಂಗಳೂರು, ಮೈಸೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಮಂಡ್ಯ, ನಂಜನಗೂಡು, ಮೈಸೂರು, ಸೊ ಈ ಕಡೆ ಏನಾದರೂ ಮರಿಗಳು ಬೇಕಾದ್ರೆ ಅಥವಾ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಹೀಗೆಲ್ಲ ಮರಿಗಳು ಬೇಕಾದರೆ ನನಗೆ ಕಾಲ್ ಕೂಡ ಮಾಡ್ಬೋದು. ಸೊ ನಿಮಗೆ ಹೋತ್ ಮರಿ ಬೇಕಾದರೂ ಕೊಡ್ತೇನೆ, ಟಗರು ಮರಿ ಬೇಕಿದ್ರೂ ಕೊಡ್ತೇನೆ, ತೆನೆ ಕುರಿ, ತೆನೆ ಮೇಕೆ, ಸೊ ಇವನ್ನೆಲ್ಲ ಕಳಿಸ್ಕೊಡ್ತೀನಿ. ಇತ್ತೀಚೆಗೆ ಹೋತ್ ಮರಿಗಳನ್ನ ಕೊಡೋದು ಸ್ವಲ್ಪ ಜಾಸ್ತಿ ಬ್ಯುಸಿಯಾಗಿದ್ದೇನೆ. ಸೊ ತುಂಬ ಕಲರ್ ಮಿಕ್ಸೆಡ್ ಇರೋ ಮರಿಗಳನ್ನ ಕೆಲವರು ಕೇಳಿ, ಇನ್ನು ಕೆಲವರು ಮಂಡ್ಯ ಕಡೆ ಸೊ ನಮಗೆ ಕಪ್ಪು ಮೇಕೆಗಳು ಮರಿ ಮರಿ ಮರಿಗಳು ಬೇಕು, ನಮಗೆ ಆ ಹೋತ್ ಮರಿಗಳು ಬೇಕು, ಒಳ್ಳೆ ಮಿಂಚಾಗಿರೋ ಒಳ್ಳೆ ಸೈಜಲ್ಲಿರೋ ಮರಿಗಳು ಬೇಕು, ತುಂಬ ಅಟ್ರಾಕ್ಟಿವ್ ಇರೋ ಮರಿಗಳು ಬೇಕು ಅಂತ ಕೇಳಿಕೊಂಡು ತುಂಬ ಜನ ಫೋನ್ ಮಾಡ್ತಾರೆ. ಸೊ ಕೆಲವರಿಗೆ ನಾನು ನಿಧಾನ ಮಾಡಿ ಮಾಡಿ ಈ ಥರ ಕಲೆಕ್ಟ್ ಮಾಡಿಕೊಂಡು ಈ ಥರ ಕಲರ್ ಮಿಕ್ಸಡಲ್ಲಿರೋ ಮರಿಗಳು ಒಮ್ಮೆಗೆ ಸಿಗೋದಿಲ್ಲ ನಮ್ಮ ಹತ್ರ. ಸೊ ಯಾಕಂದರೆ ಬ್ಲ್ಯಾಕ್ ಮರಿಗಳು ಜಾಸ್ತಿ ಸಿಗುತ್ತೆ, ಕಲರ್ ಮಿಕ್ಸಡ್ ಇರೋ ಮರಿಗಳು ಸಿಗೋದಿಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡು, ಒಂದು ನಾಲ್ಕು ದಿನ ಟೈಮ್ ತೊಗೊಂಡು, ಒಂದು ವಾರ ಟೈಮ್ ತೊಗೊಂಡು ಈ ಥರ ಮರಿಗಳನ್ನ ಕಲೆಕ್ಟ್ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ. ನಿಮಗೂ ಕೂಡ ಈ ಥರ ಕಲರ್ ಮಿಕ್ಸಡ್ ಮರಿಗಳು, ಹೋತ್ ಮರಿಗಳು, ಮಿಂಚೆ ಮಿಂಚೆ ಇರೋ ಮರಿಗಳು, ಆ ಬೋಡಾ ಮರಿಗಳು ಅಥವಾ ಕೊಂಬಿರೋ ಮರಿಗಳು ಏನಾದರೂ ಬೇಕಾದ್ರೆ ನನಗೆ ಕಾಲ್ ಮಾಡಿ ನಾನು ಕಳಿಸ್ಕೊಡ್ತಿರ್ತೀನಿ. ಬಟ್ ಟಗರು ಮರಿ ಥರ ಈ ಮೇಕೆ ಮರಿಗಳಲ್ಲ, ಯಾಕಂದರೆ ಇದು ಟಗರು ಮರಿಗಳ ಥರ ಈ ಮರಿಗಳು ಒಮ್ಮೆಗೆ ಕನೆಕ್ಷನ್ ಆಗೋದಿಲ್ಲ. ಯಾಕಂದರೆ ಈ ಮರಿಗಳು ಕಲೆಕ್ಟೆಡ್ ಮಾಡಬೇಕು ಸ್ವಲ್ಪ ಟೈಮ್ ತೊಗೊಳುತ್ತೆ, ಯಾಕಂದರೆ ಎಲ್ಲ ಕಲರ್ ಕಲರ್ ಮಿಕ್ಸ್ ಮರಿಗಳು ಬೇಕು. ಜೊತೆಗೆ ಆ ಕೊಂಬಿಲ್ದಿರೋ ಮರಿಗಳನ್ನ ಜಾಸ್ತಿ ಜನ ಕೇಳ್ತಾರೆ. ಹಾಗಾಗಿ ಸ್ವಲ್ಪ ಒಂದು ಐವತ್ತು ಮರಿಗಳನ್ನ ಕೇಳಿದ್ರೆ ಸ್ಟಾರ್ಟಿಂಗಲ್ಲಿ ಒಂದು ಮೂವತ್ತು ಮರಿಗಳನ್ನ ಕೊಟ್ಟು ಕಳಿಸ್ಕೊಡ್ತೇನೆ. ಮತ್ತು ಕಲರ್ ಮರಿಗಳನ್ನು ಕೊಡ್ತೇನೆ, ಬ್ಲ್ಯಾಕ್ ಮರಿ ಬೇಕಂದ್ರೆ ಬ್ಲ್ಯಾಕ್ ಮರಿನೂ ಕೊಡ್ತೇನೆ. ನಾನು ನಿಮಗೆ ಕೊಂಬಿಲ್ದಿರೋ ಮರಿಗಳು ಕೊಡಿದ್ರೆ ಕೊಂಬಿಲ್ದಿರೋ ಮರಿಗಳನ್ನು ಕೊಡ್ತೇನೆ. ಜೊತೆಗೆ ಈ ಥರ ತೆನೆ ಮೇಕೆಗಳು ಬೇಕಂದ್ರೆ ಅವನು ಕೊಡ್ತೇನೆ. ಸೊ ಟೋಟಲಾಗಿ ನನ್ನ ಕಡೆಯಿಂದ ವೀಕ್ಲಿ ವೀಕ್ಲಿ ಈ ಥರ ಮರಿಗಳನ್ನ ಕಳಿಸ್ಕೊಡ್ತೇನೆ. ನಾಳೆ ದಿನ ಟಗರು ಮರಿಗಳಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮೇಕೆ ಮರಿಗಳನ್ನ ಕಳಿಸ್ಕೊಡ್ತೀನಿ. ಅದು ಕೂಡ ತಮಿಳ್ನಾಡು ಕಡೆ ಜಾಸ್ತಿ ಸಂಖ್ಯೆಯಲ್ಲಿ ಕಳಿಸ್ಕೊಡ್ತಿದ್ದೀನಿ. ಜೊತೆಗೆ ನಮ್ಮ ಕೆಲವು ಕಡೆ ಈಗ ಮಂಡ್ಯ ಕಡೆ ಕೆಲವೊಂದು ಮರಿಗಳನ್ನ ಕಳಿಸ್ಕೊಡೋದಿದೆ. ನೆಲಮಂಗಲ ಕಡೆ ಮಾಗಡಿ ಅಂತ ಸಂತೆ ಬರುತ್ತಂತೆ, ಅಲ್ಲೂ ಕೂಡ ಕೆಲವೊಬ್ಬರು ನಮ್ಮ ಕಡೆಯಿಂದ ಮರಿಗಳನ್ನ ತಗೊಂಡು ಅಲ್ಲೂ ಕೂಡ ಸಂತೆಯಲ್ಲಿ ಮರಿಗಳನ್ನ ಮಾರ್ಕೋತಿದ್ದಾರೆ. ಸೊ ಅದು ತುಂಬ ನಿರಂತರವಾಗಿ ವ್ಯವಹಾರಗಳು ನಮ್ಮ ಹತ್ರ ಇರುತ್ತೆ. ಸೊ ಅಂಥವ್ರಿಗೋಸ್ಕರ ನಾಳೆ ದಿನ ಬೆಂಗಳೂರು ಕಡೆ ಮಾಗಡಿ ಸಂತೆ ಕಡೆ ಅಥವಾ ನೆಲಮಂಗಲ ಕಡೆ ಕೆಲವೊಂದಿಷ್ಟು ಹೋದ ಮರಿಗಳನ್ನ ಈ ಥರ ಕಲರ್ ಮಿಕ್ಸಡ್ ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೇನೆ. ನಿಮಗೂ ಕೂಡ ಅಥವಾ ನಿಮ್ಮ ರಿಲೇಟಿವ್ಗೋಸ್ಕರ ಈ ಥರ ಮರಿಗಳು ಏನಾದರೂ ಬೇಕಿದ್ದರೆ ನನಗೆ ಕಾಲ್ ಮಾಡ್ಬೋದು. ನಾನು ತುಂಬ ಜನ ಫೋನ್ ಮಾಡಿರ್ತೀರ, ನಾನು ಕಾಲನ್ನು ಪಿಕ್ ಮಾಡಿರೋದಿಲ್ಲ. ಸೊ ಹಾಗೆ ದಯವಿಟ್ಟು ಯಾರು ಕೂಡ ಬೇಜಾರಾಗಬೇಡಿ. ನನಗೆ ನಾರ್ಮಲಾಗಿ ಮೆಸೇಜ್ ಮಾಡಿ, ವಾಟ್ಸಪ್ ನಂಬರ್ ಇಲ್ಲದೆ ಹೋದರೂ ಪರವಾಗಿಲ್ಲ, ನಾರ್ಮಲಾಗಿ ಮೆಸೇಜ್ ಮಾಡಿ, ನಾನೇ ಕಾಲ್ ಬ್ಯಾಕ್ ಮಾಡ್ತೀನಿ. ಈ ಥರ ಮರಿಗಳನ್ನ ಕಳಿಸ್ಕೊಡ್ತೀನಿ. ಸರ್, ನಮಗೆ ಟಗರು ಮರಿಗಳು ಬೇಕು, ಈ ವಾರ ಟಗರು ಮರಿಗಳನ್ನ ಕಳಿಸ್ಕೊಡೋದಿಲ್ವಾ ಅಂತ ನೀವು ಏನಾದ್ರು ಕೇಳಿದರೆ, ಈ ವಾರ ಕೂಡ ನನ್ನ ಕಡೆಯಿಂದ ಟಗರು ಮರಿಗಳು ಲೋಡ್ ಕೂಡ ಆಗ್ತಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮೇಕೆ ಮರಿಗಳನ್ನ ಕಳಿಸ್ಕೊಡೋ ವ್ಯವಹಾರ ಇದೆ. ಅದು ಕೂಡ ಆಲ್ಮೋಸ್ಟ್ ಆಗಿ ತಮಿಳ್ನಾಡು ಗಾಡಿಗೆ ಜಾಸ್ತಿ ಹಾಕೋದಿದೆ. ಹೋದ ವಾರ ನಾನು ಮರಿಗಳನ್ನ ಕೊಟ್ಟಿದ್ದೆ, ಅಲ್ಲಿ ನಮ್ಮ ಮರಿಗಳು ಪಾಸ್ ಆಗಿದೆ. ಮತ್ತು ಈ ಥರ ಮರಿಗಳನ್ನ ಕಳಿಸ್ಕೊಡ್ಬೇಕಂತ ಮಾತಾಗಿ ಮತ್ತು ನಾಳೆ ಕಳಿಸ್ಕೊಡ್ತೀನಿ ಮಂಗಳವಾರ. ಮತ್ತು ಈ ಥರ ನನ್ನ ಹತ್ರ ವ್ಯವಹಾರಗಳು ನಿರಂತರವಾಗಿರುತ್ತೆ. ಮಂಡೇ ಕೂಡ ಈ ಥರ ಮರಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಕಳಿಸ್ಕೊಡ್ತಿರ್ತೀನಿ. ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದ್ರೆ ಕಾಲ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.